ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬ್ ಅವರಿಗೆ ಒಂದು ಪುಸ್ತಕ ಬಿಡುಗಡೆ ಆಗಿದೆ. ಎಫ್ಕೆಸಿಸಿಯಲ್ಲಿ ಬಹಳ ಬೃಹತ್ ಮಟ್ಟದ ಕಾರ್ಯಕ್ರಮ ಇತ್ತು. ಹೇಳಿ ಸರ್, ಪುಸ್ತಕ ಬಿಡುಗಡೆ ಬಗ್ಗೆ ಮತ್ತೆ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ.ಕೆ. ಶಿವಕುಮಾರ್ ಜಿ ಅವರ ಒಂದು ಪುಸ್ತಕ ಏನು ಬಿಡುಗಡೆ ಆಗಿದೆ, ಇದು ಒಂದು ವಿಶೇಷವಾದ ಜನಪರ ಮತ್ತು ಎಲ್ಲ ಒಂದು ವರ್ಗದ ಒಂದು ಜನತೆ, ನಮ್ಮ ರಾಜ್ಯದಲ್ಲಿ ಜನತೆ ಇದ್ದಾರೆ, ಅವರು ಎಲ್ಲರೂ ಕೂಡ ಇದನ್ನ ಅಪೇಕ್ಷೆ ಪಟ್ಟು ಈ ಬುಕ್ ಅನ್ನ ಕೇಳಿ ಪಡ್ಕೊಳ್ಳುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಆ ಬುಕ್ ಎಲ್ಲರೂ ಕೂಡ ತಗೊಳ್ತಾ ಇದ್ದಾರೆ. ಅದು ಕಾರಣ ಅದರಲ್ಲಿ ಬಹಳ ವಿಶೇಷವಾಗಿ ಅವರ ಒಂದು ಚರಿತ್ರೆ ಏನಿದೆ, ಅವ್ರು ಯಾವ ತರ ಬಂದ್ರು, ಯಾವ ತರ ಅವರ ಹಿನ್ನೆಲೆ ಏನು, ಮತ್ತು ಇವತ್ತು ಏನು ಅವ್ರ ಜನಪರ ಯಾವ ತರ ಕೆಲಸ ಮಾಡಿದ್ದಾರೆ ಅಂತ ಎಲ್ಲವೂ ಕೂಡ ಅದರಲ್ಲಿ ಇರೋದ್ರಿಂದ ಇವತ್ತು ಜನರು ಬಹಳ ಒಂದು ನಿರೀಕ್ಷೆಯಿಂದ ಆ ಬುಕ್ ನ ತಗೊಳ್ತಾ ಇದ್ದಾರೆ. ಇನ್ನೂ ಕೂಡ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಆ ಬುಕ್ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಇದು ಒಂದು ಒಳ್ಳೆ ಸಂತೋಷವಾದ ವಿಷಯ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಮೊನ್ನೆ ದಿನ ಎಫ್ಕೆಸಿಸಿಯಲ್ಲಿ ಕೆಂಪೇಗೌಡ ರಸ್ತೆಯಲ್ಲಿ ಒಂದು ಆಡಿಟೋರಿಯಂ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು ಸರ್. ಡಿ.ಕೆ. ಶಿವಕುಮಾರ್ ಸರ್ ಒಂದು ಪುಸ್ತಕ ಬಿಡುಗಡೆ, 2000 ಪುಸ್ತಕ ಸೇಲ್ ಆಗಿದೆ ಸರ್. ಮತ್ತೆ ಮೈಸೂರಲ್ಲಿ ಒಂದ್ಸಲಿ ಸಪ್ಲೈ ಆಗಿದ್ದು ಖಾಲಿಯಾಗಿ ಮತ್ತೆ ಮತ್ತೆ ಬಂದು ಮತ್ತೆ ಸ್ಟಾಕ್ ಕೊಡಿ ಅಂತ ಹೇಳ್ತಾರೆ ಸರ್. ಬಹಳ ಗುಡ್ ರೆಸ್ಪಾನ್ಸ್ ಇದೆ ಸರ್, ಹೇಳಿ ಸರ್.
ಜನಪರ ನಾಯಕರು, ಇದ್ರ ಬಗ್ಗೆ ನಾವು ಏನು ಹೆಚ್ಚಿಗೆ ಹೇಳುವಂತ ವಿಷಯ ಇಲ್ಲ ಅವ್ರ ಬಗ್ಗೆ, ಡಿ.ಕೆ. ಶಿವಕುಮಾರ್ ಜಿ ಬಗ್ಗೆ. ಈ ಒಂದು ಪುಸ್ತಕ ಬೇರೆ ಆಡಿಟೋರಿಯಂ ಮತ್ತು ಮೈಸೂರು ಜಿಲ್ಲೆ ಆಗಿದ್ದಿಲ್ಲ, ಇಡೀ ರಾಜ್ಯದಲ್ಲಿ ಮತ್ತು ಹೊರ ರಾಜ್ಯದಲ್ಲಿ ಕೂಡ ಈ ಬುಕ್ ಬಹಳಷ್ಟು ಕೇಳ್ತಾ ಇದ್ದಾರೆ. ಅದು ನಿಜವಾಗ್ಲೂ ಕೂಡ ಹೆಚ್ಚು ಮಟ್ಟದಲ್ಲಿ ಅವರು ಎಲ್ಲರೂ ಕೂಡ ತಗೊಳ್ತಾರೆ.
ಸರ್, ಇನ್ನೊಂದು ವಿಷಯ, 39 ವರ್ಷ ಏನು ಕೊಟ್ಟಿಲ್ಲ ಅನ್ಸುತ್ತೆ ಸರ್. ತಾವೇನಿದೆ ತಾವು ಹಿರಿಯರಿದ್ದೀರಾ ಸರ್, ಈಗ 39 ನಿಗಮಗಳಿಗೆ ಸೂಕ್ತ ಅಭ್ಯರ್ಥಿಗಳನ್ನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇಲ್ಲ, ಈ ಟೈಮು ಎಲ್ಲದಕ್ಕಿಂತ ಕೂಡ ಈ ಟೈಮ್ ನಾವು ನೋಡಿದೀವಿ, ಬಹಳ ಒಂದು ಸೀನಿಯರ್ ಮೋಸ್ಟ್ ಪರ್ಸನ್. ಎಕ್ಸಾಂಪಲ್ ಹೇಳ್ಬೇಕಂದ್ರೆ BMTC ಅಧ್ಯಕ್ಷ ಮಾಡಿದ್ದಾರೆ ಆರೋಗ್ಯ. ಸೊ ಅಂತ ವ್ಯಕ್ತಿಗಳನ್ನ ಗುರುತಿಸಿ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಎಲ್ಲರೂ ಕೂಡ, ಎಲ್ಲ ಕಾರ್ಯಕರ್ತರು ಕೂಡ ಇದರಲ್ಲಿ ಸಂತೋಷ ಪಡ್ತಾ ಇದ್ದಾರೆ.